ನಾನು Karnataka State Construction Workers Central ಯೂನಿಯನ್ನ ಅಧ್ಯಕ್ಷರಾಗಿದ್ದೀನಿ. ಇವತ್ತು ದಿವಸ ರಾಜ್ಯ ಮಟ್ಟದ ಸಮಾವೇಶ ಮಾಡ್ತಾ ಇದ್ದೀವಿ. ಅದರ ಮುಖ್ಯ ಗುರಿ ಏನಂದರೆ, ಈಗ ಕಟ್ಟಡ ಕಾರ್ಮಿಕರಿಗಂತ ಇಡೀ ಭಾರತ ದೇಶದಲ್ಲಿರುವ 10 ಕೋಟಿ ಕಟ್ಟಡ ಕಾರ್ಮಿಕರಂತ ಪ್ರತ್ಯೇಕವಾಗಿ ಎರಡು ಕಾನೂನುಗಳಿದೆ. The Building and Other Construction Workers Regulation of Employment and Condition of Service Act 1996 and Welfare Cess Act 1996 ಅಂತ ಎರಡು ಕಾನೂನುಗಳಿದೆ. ಈ ಕಾನೂನಿನ ಮೂಲಕ ಹಲವಾರು ದೇಶದಲ್ಲಿ 30 ಕಲ್ಯಾಣ ಮಂಡಳಿಗಳಿದೆ. ಆ 30 ಕಲ್ಯಾಣ ಮಂಡಳಿ ಮೂಲಕ 5 ಕೋಟಿಗೂ ಮೇಲೆ ಹೆಚ್ಚಿರುವ ಕಟ್ಟಡ ಕಾರ್ಮಿಕರಿಗೆ ಬೆನಿಫಿಟ್ಗಳು ಸಿಗ್ತಾ ಇದೆ. ಇವತ್ತೇನಾಗಿದೆ ಅಂದರೆ, ನಾಲ್ಕು ಲೇಬರ್ ಕೋಡ್ನ ಕೇಂದ್ರ ಸರ್ಕಾರ ಇಂಟ್ರೊಡ್ಯೂಸ್ ಮಾಡಿ, ಆ ನಾಲ್ಕು ಕಾನೂನು ಲೇಬರ್ ಕೋಡ್ನಲ್ಲಿ ನಮ್ಮ ಎರಡು ಕಾನೂನು ರದ್ದುಪಡಿಸಲಾಗಿದೆ. ಇದನ್ನು ಖಂಡಿಸಿ ನಮಗೆ ನಮ್ಮ ಕಾನೂನು ಬೇಕೇ ಬೇಕು, ನಮ್ಮ ಹಣ ಈ ಸ್ಟೇಟ್ನಲ್ಲಿ ಕಲೆಕ್ಟ್ ಆಗ್ತಿರೋ ಹಣ ಕೇಂದ್ರಕ್ಕೆ ಹೋಗಬಾರ್ದು. ಈ ಶ್ರಮ್ ಪೋರ್ಟಲ್ನಲ್ಲಿ ಅವ್ರು ಏನು ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅಂದರೆ, ಈ ಶ್ರಮ್ ಪೋರ್ಟಲ್ಗೆ ವರ್ಗಾವಣೆ ಮಾಡಿ ಆ ಈ ಶ್ರಮ್ ಪೋರ್ಟಲಿಂದ ಈ ದೇಶದಲ್ಲಿರುವ ಎಲ್ಲ ಅಸಂಘಟಿತ ವಲಯಗಳಲ್ಲಿ ಕೆಲಸ ಮಾಡ್ತಿರೋ ಅಸಂಘಟಿತ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆ ಕೊಡೋಣ ಅಂತ ಅವ್ರು ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಇನ್ನು ನೋಟಿಫಿಕೇಶನ್ ಆಗಿಲ್ಲ. ಆ ನೋಟಿಫಿಕೇಶನ್ ಬಂದ ತಕ್ಷಣನೇ ಈ ಹಣ, ನಮ್ಮ ಹಣ ಬಂದು ಕೇಂದ್ರ ಸರ್ಕಾರ ಹೋಗ್ತದೆ, ಬೋರ್ಡ್ ಬಂದು ಡಿಸಾಲ್ವ್ ಆಗ್ತದೆ. ಇದನ್ನು ಖಂಡಿಸಿ ನಮ್ಮ ಹಣ ನಮ್ಮ ಹತ್ರ ಇರಬೇಕು, ನಮ್ಮ ಕಾನೂನು ನಮ್ಗೆ ಬೇಕೇ ಬೇಕು ಅಂತ ಈ ಒಂದು ಸಮಾವೇಶ ನಾವು ಅವತ್ತು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಈ ಒಂದು ಮನವಿ ಪತ್ರವನ್ನು ನಾವು ನಮ್ಮ ಮಾನ್ಯ ಚೀಫ್ ಮಿನಿಸ್ಟರ್ ಕೊಟ್ಟು, ನಮ್ಮ ಅಸೆಂಬ್ಲಿನಲ್ಲಿ, ಕರ್ನಾಟಕ ಅಸೆಂಬ್ಲಿನಲ್ಲಿ ಒಂದು ರೆಸಲ್ಯೂಷನ್ ಪಾಸ್ ಮಾಡಬೇಕು, ಇದಕ್ಕೆ ಪರವಾಗಿ ಒಂದು ರೆಸಲ್ಯೂಷನ್ ಪಾಸ್ ಮಾಡಬೇಕು ಅಂತ ನಾವು ನಮ್ಮ ಮಾನ್ಯ ಚೀಫ್ ಮಿನಿಸ್ಟರ್ ಕೇಳ್ಕೊಳ್ತಾ ಇದ್ದೀವಿ. ಈ ಒಂದು ಮನವಿ ಪತ್ರ ಬಂದು ನಾವು ಪ್ರೈಮ್ ಮಿನಿಸ್ಟರ್ಗೆ, ಯೂನಿಯನ್ ಲೇಬರ್ ಮಿನಿಸ್ಟರ್ಗೆ ನಾವು ಕೊಡ್ತಾ ಇದ್ವಿ. ಇದು ಬಂದು ಈ ದೇಶದಲ್ಲಿರುವ 1 ಲಕ್ಷ ಕೋಟಿ ರೂಪಾಯಿ, ಈ ಕಲ್ಯಾಣ ಮಂಡಳಿಯ ಸಂಘಟಿತವಾಗಿರುವ 1 ಲಕ್ಷ ಕೋಟಿ ರೂಪಾಯಿನೂ ಅವರು ವರ್ಗಾವಣೆ ಮಾಡೋದಕ್ಕೆ ತುಂಬ ಚಾನ್ಸ್ಗಳಿದೆ. ಇದನ್ನು ತಡೆಗಟ್ಟಬೇಕಂತಲೇ ಈ ಸಮಾವೇಶ ನಾವು ಇವತ್ತು ದಿವಸ ಮಾಡ್ತಾ ಇದ್ದೀವಿ.
ಸರ್,
ಅಂದರೆ ಇದು ತುಂಬ ಅನ್ಯಾಯ. ಯಾಕಂದರೆ ಹಲವಾರು ವರ್ಷಗಳು ಹೋರಾಟ ಮಾಡಿ ತಗೊಂಡು ಬರ್ತಕ್ಕ ಕಾನೂನು, ಪ್ರತಿಯೊಂದು ಕಾನೂನು ಕಟ್ಟಡ ಕಾರ್ಮಿಕರು, ಈ ದೇಶನ ಕಟ್ತಾ ಇರುವ ಕಟ್ಟಡ ಕಾರ್ಮಿಕರಿಗೆ ಈ ಅನ್ಯಾಯ ನಡಿಬಾರ್ದು. ಯಾಕಂದರೆ ಈ ಹಣ, ಈ ಮಂಡಳಿಗಳಲ್ಲಿ ಸಂಗ್ರಹಿಸಿದ ಹಣ ಕೇಂದ್ರ ಸರ್ಕಾರ ಬಜೆಟ್ ಬರ್ತಕ್ಕ ಹಣ ಇಲ್ಲ, ಇಲ್ಲ ರಾಜ್ಯ ಸರ್ಕಾರ ಹಣ ಇಲ್ಲ. ಇದು ನಮ್ಮ ಹಣ, ಕಟ್ಟಡ ಕಾರ್ಮಿಕರ ಹಣ. ಈ ಹಣ ಮೇಲೆ ಯಾಕೆ ಕಣ್ಣು ಹಾಕ್ತಾ ಇದ್ದೀರಾ ಅಂತ ನಾವು ನಮ್ಮ ಇದನ್ನ ಬಂದು ವ್ಯಕ್ತಪಡಿಸ್ತಾ ಇದ್ದೀವಿ.
ಇದಕ್ಕೆ ಎಷ್ಟು ಸಾಕಷ್ಟು ಸಮಯವನ್ನು ವ್ಯರ್ಥ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ ಒಂದೊಂದು ಸಮಯದಲ್ಲಿ. ಯಾಕೆ ಅಂತ ಹೇಳಿದ್ರೆ, ನನ್ನ ಈ ಸಂಘಟನೆ ಕಟ್ಟಲಿಕ್ಕೆ ನಾವು ಸಣ್ಣ ಮಟ್ಟದಲ್ಲಿ ಅಲ್ಲಿ ತಾಲೂಕು ಲೆವೆಲಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಯೋಚನೆ ಮಾಡ್ತಾ ಇದ್ದೀವಿ. ಇವತ್ತು ರಾಜ್ಯ ಮಟ್ಟ ಹಾಗೂ ಅದು ಬೆಂಗಳೂರಲ್ಲಿ ಇಷ್ಟು ಜನ ಸೇರಿಸ್ಬೇಕು ಅಂದರೆ ಭಾಳಷ್ಟು ತುಂಬ ಶ್ರಮ ಪಡಬೇಕು ಅನ್ಸುತ್ತೆ. ನಾವು ಅಲ್ಲೇ ಯಾವ್ದಾದ್ರು ಒಂದು ಸಮಾವೇಶ ಮಾಡಬೇಕು, ಒಂದು ಸಣ್ಣ ಕಾರ್ಯಕ್ರಮ, ಸರ್ ನಮ್ಮ ಕಡೆ ಬರಲ್ಲ ಸರ್ ಜನ, ಸರ್ ಇವತ್ತು ಆಗಲ್ಲ ಸರ್, ಈ ದಿವಸ ಆಗಲ್ಲ, ಜನ ಸೇರಲ್ಲ ನಮ್ಮಲ್ಲಿ, ಖಂಡಿತ ತುಂಬ ತೊಂದರೆ ಇದೆ, ಒಗ್ಗಟ್ಟಾಗಲ್ಲ, ಈ ಥರ ಎಲ್ಲ ಹೇಳ್ತಾ ಇರ್ತಾರೆ, ಉತ್ತರ ಕೊಡ್ತಾ ಇರ್ತಾರೆ. ಕಿಟ್ಟು ಅಂದ ತಕ್ಷಣ 100 ಜನ ಹೋಗಿ 200 ಜನ ಬರ್ತಾರೆ. ಕಿಟ್ ಏನಾದ್ರು ಕೊಡ್ತಾರೆ ಅಂದರೆ 500, 300 ಜನ ಸೇರ್ತಾರೆ. ಆದರೆ ಒಂದು ಕಾರ್ಮಿಕ ಸಂಘಟನೆ ಬಗ್ಗೆ ಏನಾದ್ರು ಒಂದು ಕಾರ್ಯಕ್ರಮ ಮಾಡಬೇಕು ಅಂದರೆ ಯಾರೂ ಬರಲ್ಲ. ಇವತ್ತು ನಿಜವಾಗ್ಲೂ ನನ್ನ ಗುರುಗಳಿಗೆ ಧನ್ಯವಾದಗಳನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಜನವನ್ನು ಸೇರಿಸಿ ಇದಕ್ಕೆ ಪೂರ್ಣ ತಯಾರಿ ನಮ್ಮ ರಾಜ್ಯದ ಸೆಕ್ರೆಟರಿಯವರಾದ ಲೀಲಾವತಿ ಮೇಡಮ್ ಅವರು ಸಾಕಷ್ಟು ಶ್ರಮವಹಿಸಿದರು.
ಹಾಗೂ ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಡಾಕ್ಟರ್ ರೂತ್ ಮನೋರಮ್ ಅವರಿಗೆ ಹಾಗೂ ಹೊರ ರಾಜ್ಯದಿಂದ ಬಂದಿರತಕ್ಕಂಥ ಗೀತಾ ಮೇಡಮ್ ಅವ್ರಿಗೆ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸೆಂಟ್ರಲ್ ಯೂನಿಯನ್ CITU, INTUC, HMS, ಇನ್ನಿತರ ಹಲವಾರು ಸಂಘಟನೆಗಳು ಇಲ್ಲಿ ಭಾಗಿಯಾಗಿದ್ದಾರೆ. ಇದು ಸಮನ್ವಯ ಸಮಿತಿ ಮಾಡಿಕೊಂಡು ನಮ್ಮ NCL ಅದರಲ್ಲಿ ಒಂದು ಭಾಗವಾಗಿದೆ. ನಾವುಗಳು NCL ಭಾಗವಾಗಿದ್ವಿ. ಹಾಗಾಗಿ ಇವ ಸಮಾವೇಶಕ್ಕೆ ಎಲ್ಲ ಟ್ರೇಡ್ ಯೂನಿಯನ್ಗಳು ಆಗಮಿಸಿದ್ದಾರೆ ಅಂದರೆ ತಪ್ಪಾಗಲ್ಲ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಬೆಂಗಳೂರಲ್ಲಿ ಏನೇ ಹೋರಾಟ ಮಾಡಿದ್ರು ಇವರ ಮುಂದಾಳತ್ವದಲ್ಲಿ ನಡೀತಾ ಇದೆ. ನಾವು ಕಳೆದ 5ನೇ ತಾರೀಕು ಆಗಸ್ಟಲ್ಲಿ ಜಿಲ್ಲಾ ಮಟ್ಟದಿಂದ ಬಂದಿದ್ದು, ಅವಾಗ ನಾವು ಫ್ರೀಡಮ್ ಪಾರ್ಕಲ್ಲಿ ಭಾಗವಹಿಸಿದ್ದೀವಿ. ಹಾಗೆ ಅವ್ರು ಕರೆದಂಥ ಎಲ್ಲ ಸಮಾವೇಶಗಳಿಗೆ, ಹೋರಾಟಗಳಿಗೆ ನಾವು ಜಿಲ್ಲೆಗಳಿಂದ ಬರ್ತಾ ಇದ್ವಿ. ಬಂಧುಗಳೇ, ನಾವುಗಳು ಇವತ್ತಿನ ದಿನ ಕಾರ್ಮಿಕರಾಗಿ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ದುಡಿತಾ ಇದ್ದೀವಿ. ನಮ್ಮ ಬೆವರಿನ ಹನಿ ಇವತ್ತು ಈ ಒಂದು ಕಾರ್ಮಿಕ ಕಲ್ಯಾಣ ಮಂಡಳಿ ಜಾರಿಗೆ ಬಂದಿದೆ.
ಈ ರೋಡ್ನಲ್ಲಿ ನಿಮ್ಮೆಲ್ಲ ಕರ್ಕೊಂಡು ಬಂದಿದ್ದೇವೆ. ಇವತ್ತು ನೋಡಿದರೆ ಈ ಎಲ್ಲ ಜವಾಬ್ದಾರಿಗಳನ್ನು ಕೂಡ ಸಂಘ ಜೊತೆಯಲ್ಲಿ ಎಲ್ಲ ನಾಯಕರುಗಳು ತಕ್ಕೊಂಡಿರೋದು ಅಂತ ಹೇಳಿದರೆ ಅದು ಕಾರ್ಮಿಕರದ್ದು ರಕ್ತ ಅಂತ ಅರ್ಥ, ಆಯ್ತಾ? ನಾವು ಸಂಘಟನೆಗಳೇ ನಾವು ಹೇಗೆ ಕಟ್ಟಿದ್ದೇವೆ ಅಂತ ಹೇಳಿದರೆ, ನಮ್ಮ with our blood, with our tears, with our ಬೇರೆ ಅಂತ ಹೇಳ್ತಾ ಇದೀವಲ್ಲ, ಅದ ಮೇಲೆ ಕಟ್ಟಿದ್ದೇವೆ ನಾವು. ಯಾರು ನಾವು ಎಸಿನಲ್ಲಿ ಕೂತ್ಕೊಂಡು ಕೆಲಸ ಮಾಡುವ ವ್ಯಕ್ತಿಗಳಲ್ಲ. ನಾವು ರೋಡಿನಲ್ಲಿ, ಬಿಸಿಲಿನಲ್ಲಿ, ಮಳೆನಲ್ಲಿ ನಿಂತು ಇಷ್ಟು ದೊಡ್ಡ ದೊಡ್ಡ ಏನು ನಾವು ಹಾಲ್ಗಳು, ಡ್ಯಾಮ್ಗಳು, ದೇಶಗಳು, ಲೆಜಿಸ್ಲೇಟಿವ್ ಹೌಸಸ್ಸು, ಪಾರ್ಲಿಮೆಂಟ್ ಎಲ್ಲ ಕಟ್ಟಿದ್ದೇವೆ. ಹೊಸ ಪಾರ್ಲಿಮೆಂಟ್ ಬೇರೆ ಕಟ್ಟಿದ್ದಾರೆ. ಹೊಸ ಪಾರ್ಲಿಮೆಂಟ್ ಕಟ್ಟಿದ ತುಂಬ ದೊಡ್ಡ ವ್ಯಕ್ತಿ ಅವ್ರಿಗೆ ಏನು ಈ ಕಾನೂನೆಲ್ಲ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಮಾಡಿರುವ ಕಾನೂನುಗಳ ತೆಗೆದುಬಿಟ್ಟು ಚಕ್ಕದಾಗಿ ಒಂದು ನಾಲ್ಕು ಕೋಡುಗಳು ಮಾಡಿ ಅದರಲ್ಲಿ ಎಲ್ಲ ಕಾರ್ಪೆಟ್ ಕೆಳಗಡೆ ಹಾಕಬೇಕಂತ ಅವನು ಯೋಚನೆ ಮಾಡಿದ್ದಾರೆ. ಅರ್ಥ ಆಗುತ್ತದಾ? ಇದೆಲ್ಲ ಒಂದು ಏನು ಇನ್ನಸೆಂಟ್ ಆಗಿ, ಇಗ್ನೋರೆಂಟ್ ಆಗಿ ಮಾಡಿರೋದಲ್ಲ. ಇದೆಲ್ಲ ತುಂಬ ಪ್ಲಾನ್ ಮಾಡಿ, ಆರ್ಗನೈಸ್ಡ್ ಆಗಿ ಮಾಡಿರುವ ಕ್ರೈಮ್ಗಳಿದೆಲ್ಲ. ಸರ್ಕಾರ ಮಾಡಿರುವ ತುಂಬ ಕೆಲಸಗಳಲ್ಲಿ ಒಂದು ದೊಡ್ಡ ಕೆಲಸ ಏನಂತ ಹೇಳಿದ್ರೆ, ನಮ್ಮ ಈ ಟ್ರೈಪಾರ್ಟೈಟ್ ಬೋರ್ಡ್ ಅಂತ ಹೇಳುವ ಲೇಬರ್ ILC, ILC ಅಂದ್ರೆ ಇಂಡಿಯನ್ಸಿನಲ್ಲಿ ಕೂಡ ಈ ಕಾನೂನುಗಳೆಲ್ಲ ಚೇಂಜ್ ಮಾಡಬೇಕು ಅಂತ ಅವರು ನಿರ್ಧಾರನೇ ತಗೊಂಡಿಲ್ಲ, ಡಿಸ್ಕಸ್ ಮಾಡಿಲ್ಲ. ಇದು ಫಸ್ಟ್ ಫಸ್ಟ್ ಇದು ಮಾಡಿರೋ ತುಂಬಾ ದೊಡ್ಡ ಹೋರಾಟಕ್ಕೆ, ನಮ್ಮ ಹೋರಾಟಕ್ಕೆ ಯೂನಿಯನ್, ಯೂನಿಯನ್, ಯೂನಿಯನ್ ತಾನೆ? Union, union. Thank you.
ಹೇಳ್ತೀನಿ ಹಾಗೂ ನಮ್ಮ ಕಾರ್ಮಿಕ ಬಂಧುಗಳಿಗೂ ನನ್ನ ನಮಸ್ಕಾರಗಳನ್ನು ಹೇಳ್ತೀನಿ. ಸೊ ಮೊದಲನೇದಾಗಿ ಪುನರ್ರಚನೆ ಮಾಡಬೇಕಂತ ಬೆಳಗ್ಗೆಯಿಂದ ನಮ್ಮ ಮಹಾನ್ ವ್ಯಕ್ತಿಗಳೆಲ್ಲ ಹೇಳ್ತಿದ್ದಾರೆ. ಪುನರ್ರಚನೆಯಲ್ಲಿ ನಮ್ದೊಂದು ಮನವಿ ಇದೆ ಕಟ್ಟಡ ಕಾರ್ಮಿಕರ ಪರವಾಗಿ. ಮೊದಲನೇದಾಗಿ ಈ ರೀಸೆಂಟ್ ಆಗಿ ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಬಂದಾದ್ಮೇಲೆ ಮಹಿಳೆಯರಿಗೆಲ್ಲ ಫ್ರೀ BMTC pass ಕೊಟ್ಟಿದ್ದಾರೆ, ಹೌದಾ ಇಲ್ವಾ? ಮತ್ತೆ ಇಲ್ಲಿ ಬಂದಿರೋ ಪುರುಷ ಕಟ್ಟಡ ಕಾರ್ಮಿಕರು ಫ್ರೀಯಾಗಿ ಬಂದಿದ್ದೀರಾ? ಇದೇ ಲೇಬರ್ ಬೋರ್ಡ್ ನಮಗೆ ಫ್ರೀಯಾಗಿ ಕೊಡ್ತಾ ಇತ್ತು. ಒಂದು ಮಗುಗೆ ಕಾಮನ್ ಆಗಿ ಈ ನಡುವೆ ನಮ್ಮ ಮಹಾಂತೇಶ್ ಸಾಹೇಬರಿಗೆ ಚೆನ್ನಾಗಿ ಗೊತ್ತು, ಇಲ್ಲಿರೋ ಗಣ್ಯ ವ್ಯಕ್ತಿಗಳಿಗೆ ಎಲ್ಲರಿಗೂ ಚೆನ್ನಾಗಿ ಗೊತ್ತು. 1ರಿಂದ 5ನೇ ಕ್ಲಾಸ್ ಮಗು ಓದ್ತಾ ಇರುವಂತ ಮಗುಗೆ ಸಿಗೋದೆಷ್ಟು ಗೊತ್ತಾ? 1000 ರೂಪಾಯಿ. ಎಷ್ಟು? 1000 ರೂಪಾಯಿಗೆ ಆರು ಡಾಕ್ಯುಮೆಂಟ್ ತಗೊಂಬಂದು ನಿಮ್ಗೆ ಕೊಟ್ಟು ಅಪ್ಲಿಕೇಶನ್ ಹಾಕಿದ ಮೇಲೆ 6 ತಿಂಗಳು ವೇಟ್ ಮಾಡಿದ್ರೆ 1000 ರೂಪಾಯಿ ನಿಮ್ಗೆ ಬರ್ತದೆ. ಅವತ್ತು ಕೂಡ ನಿಮ್ಮ ಬ್ಯಾಂಕ್ ಅಕೌಂಟು ಆಧಾರ್ ಕಾರ್ಡ್ಗೆ ಜೋಡಣೆ ಆಗಿದ್ದು DBT ಅಲ್ಲಿ ಬಂದ್ರೆ ನೀವು ಬಂದಂಗೆ, ಇಲ್ಲ ಅಂದ್ರೆ ಇಲ್ಲ. ಆದ್ರೆ ಈ ರೀಸೆಂಟ್ ಆಗಿ ಒಂದು ತಿಂಗಳಿಂದ ಕಿಟ್ಗಳು ಕೊಡ್ತಾ ಇದಾರೆ. ಈ ಲೆವೆಲ್ಗೆ ಏನಾದ್ರು ವೆರಿಫಿಕೇಶನ್ ಇದೆಯಾ? ಎಷ್ಟು ಕಿಟ್ಟಿನ ರೇಟು? ಒಂದು 2000 ಮೇಲೆ ಅಂತೂ ಇದ್ದೇ ಇರ್ತದೆ. 2000 ರೂಪಾಯಿ ಕಿಟ್ ಕೊಡಕ್ಕೆ ಆಧಾರ್ ಕಾರ್ಡ್, ಲೇಬರ್ ಕಾರ್ಡ್ ಎತ್ಕೊಂಡ್ಬಂದು ನಿಂತ್ಕೊಂಡ್ರೆ 2 ನಿಮಿಷದಲ್ಲಿ ಕಿಟ್ ಕೊಡ್ತಾ ಇದ್ರೆ, ಅದೇ ರೀತಿ ಒಬ್ಬ ಮಗುಗೆ ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ಯಾಕೆ ಇಷ್ಟೊಂದು ಧೋರಣೆ ಮಾಡ್ತಾ ಇರೋದು? ಅಂದ್ರೆ ನಿಮ್ ಹಿಡನ್ ಅಜೆಂಡಾ ಏನಂದ್ರೆ, ನಾಳೆ ಬೆಳಗ್ಗೆ ಕಟ್ಟಡ ಕಾರ್ಮಿಕರ ಮಕ್ಕಳು ಕಟ್ಟಡ ಕಾರ್ಮಿಕರೇ ಆಗ್ಬೇಕು, ಅವ್ರು ಉದ್ಧಾರ ಆಗೋದು ಬೇಡ.
ಅವ್ರಿಗೆ ಸ್ಕಾಲರ್ಶಿಪ್ ಚೆನ್ನಾಗಿ ಕೊಟ್ರೆ ಅವ್ರು ಓದಿ ಏನಾದ್ರು ಉದ್ಧಾರ ಆಗ್ತಾರೆ. ಆಮೇಲೆ ಈ ಕೆಲಸಗಳು, ಕೂಲಿ ಕೆಲಸಗಳು ಮಾಡೋರು ಯಾರು? ಇವ್ರು ಹಿಂಗೆ ಇಡೋಣ, ಅವ್ರ ಮಕ್ಕಳು ಹಿಂಗೆ ಇಡೋಣ ಅಂತನಾ? ಇದಕ್ಕೆ ನಾವು ಹೋರಾಟ ಮಾಡಬೇಕು. ನಾವು ಹೋರಾಟ ಮಾಡಬೇಕಾಗಿರೋದು ಇದಕ್ಕೆ. ಸುಮ್ಮನೆ ಏನು ಬರ್ತೀವಿ, ಕಿಟ್ಗಳು ಕೊಟ್ಟರು, ಅದು ಕೊಟ್ಟರು, ತಗೊಂಡೋಗಿ ಎನ್ಕರೇಜ್ ಮಾಡೋದು ಒಂದ್ ಕಡೆ ನಮ್ಮ ಕಟ್ಟಡ ಕಾರ್ಮಿಕರೇ. ಮತ್ತೆ ನಮ್ಮ ಸ್ವಾಮಿ ಸರ್ ಹೇಳಿದ್ರು ಬೆಳಗ್ಗೆ, ಇದು ನಮ್ಮ ದುಡ್ಡು ಅಂತ. ನಮ್ಗೆಲ್ರಿಗೂ ಗೊತ್ತು ಇದು ನಮ್ಮ ದುಡ್ಡು. ನಮ್ಮ ದುಡ್ಡನ್ನ ಭಿಕ್ಷೆಯಾಗಿ ತಗೋಬಾರ್ದು, ಯಾವತ್ತೇ ಆಗ್ಲಿ ಕೇಳಿ ತಗೋಬೇಕು. ನಮ್ಗೆ ಬೇಕು BMTC pass, ನಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಇನ್ಕ್ರೀಸ್ ಮಾಡಿ, ಮತ್ತೆ ಆಗದೇ ಇರೋ ತೊಂದರೆಗಳನ್ನ, ಒಂದು ದತ್ತಾಂಶದಲ್ಲಿ ಏನ್ ತೊಂದರೆಗಳನ್ನ ಡಿಕ್ರೀಸ್ ಮಾಡಿ ಅಂತ ನಾವು ಇದು ಮಾಡ್ಬೇಕು. ಮತ್ತೆ ಈ ಶ್ರಮ್ ಬಗ್ಗೆ ಹೇಳಿದ್ರು. ಇಲ್ಲಿರೋ ಒಬ್ರು ಮಿನಿಸ್ಟರ್ ಇದ್ರು, ಅವರು ಮಠಗಳು ಆಶ್ರಮಗಳ ಬಗ್ಗೆ ತುಂಬಾ ಪ್ರೋತ್ಸಾಹ ಮಾಡ್ತಾ ಇದ್ರು. ಈಗ ದೊಡ್ಡ ಮೇಲೆ ಇರೋರು ಈ ಶ್ರಮ್ ಬಗ್ಗೆ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಈ ಶ್ರಮ ನಿಮ್ಮೆಲ್ಲರಿಗೂ ಬೇಕಾದ್ರೆ 1 ಅವರ್ ಅಲ್ಲಿ ಮಾಡ್ಕೊಡ್ತೀವಿ. ನಾವು 8 ಜನ ಇದೀವಿ ಇಲ್ಲಿ. 1 ಅವರ್ ಅಲ್ಲಿ ಎಲ್ಲರಿಗೂ ಈ ಶ್ರಮ ಕಾರ್ಡ್ ಮಾಡ್ಕೊಡ್ತೀವಿ. ಅಷ್ಟೊಂದು ಈಸಿ ಇದೆ. ಮತ್ತೆ ಈ ಸೆಸ್ ಅಮೌಂಟು ಇವತ್ತು ಇಷ್ಟು ಸಾವಿರ ಕೋಟಿ ಇದೆ, ಅಷ್ಟು ಸಾವಿರ ಕೋಟಿ ಇದೆ ಅಂತ ಹೇಳಿದ್ರಲ್ಲ, ಆ ಅಮೌಂಟ್ನ ನಮ್ಮ ಮಕ್ಕಳ ತೋರಿಸಿ, ನಮ್ಮ ಒಂದು ಕಷ್ಟನ ತೋರಿಸಿ, ನಮ್ಮ ಒಂದು ಇದನ್ನ ತೋರಿಸಿ ಕಲೆಕ್ಟ್ ಮಾಡಿರೋದು ವಿನಃ ಯಾವ ಈ ಶ್ರಮ ಅಲ್ಲಿ ಬಂದಿರುವಂತ ಇವ್ರನ್ನ ನೋಡಿ ಸೆಸ್ ಕಲೆಕ್ಟ್ ಮಾಡಿರುವಂತ ದುಡ್ಡು ಅಲ್ವೇ ಅಲ್ಲ. ನಮ್ ದುಡ್ಡನ್ನ ಎತ್ಕೊಂಡೋಗಿ ಅವ್ರಿಗೆ ಯಾಕೆ ಹಂಚ್ಬೇಕು? ಹಂಚಬಾರ್ದಂತಾನೆ ನಾವು ಹೋರಾಟಗಳು ಮಾಡ್ಬೇಕಂತ ಹೇಳಿ ನಾಲ್ಕು ಮಾತು ನನಗೆ ಅವಕಾಶ ಕೊಟ್ಟ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಇವರಿಗೆ ನಾನು
ಇಲ್ಲಿ ಕೂಲಂಕಷವಾಗಿ ಚರ್ಚೆ ಮಾಡಿದ್ದೀರಾ. ಮತ್ತೆ ನಿಮ್ಮ NCL ಸಂಘಟನೆ ಇರ್ಬೋದು, ನಿಮ್ಮ ಕಟ್ಟಡ ಕಾರ್ಮಿಕ ಸಂಘಟನೆ, ಮತ್ತೆ ನಮ್ಮ ಏನು ಕೇಂದ್ರ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿ ಕರ್ನಾಟಕ ಏನಿದೆ, ಒಟ್ಟೊಟ್ಟಾಗಿ ಅನೇಕ ಹೋರಾಟಗಳನ್ನು ನಾವು ಬೆಳೆಸಿದ್ವಿ. ಬಹುಶಃ ನೀವಲ್ಲಿ ಅನೇಕ ಜನ ನಮ್ಮ ಫ್ರೀಡಂ ಪಾರ್ಕ್ ಅಲ್ಲಿ ನಡೆದಿರ್ತಕ್ಕಂಥ ಹೋರಾಟಗಳಲ್ಲಿ, ಅದು ಕೇಂದ್ರ ಸರ್ಕಾರದ ವಿರುದ್ಧ ಇರ್ಬೋದು, ರಾಜ್ಯ ಸರ್ಕಾರಗಳ ವಿರುದ್ಧ ಇರ್ಬೋದು, ಹಾಗೂ ಇನ್ನಿತರ ಅನೇಕ ಕಾರ್ಮಿಕ ವಿರೋಧಿ ನೀತಿಗಳ ವಿರುದ್ಧ ನಾವೆಲ್ಲ ಒಟ್ಟಾಗಿ ನಿಂತ್ಕೊಂಡು ಅನೇಕ ಹೋರಾಟಗಳನ್ನ ಬೆಳೆಸ್ತಾ ಇದ್ದೀವಿ. ಸೊ ಈಗಾಗಲೇ ರುತ್ ಮನೋರಮಾ ಮೇಡಮ್ನವರು ಈ ರೆಸೊಲ್ಯೂಷನ್ ಅನ್ನ ಇಲ್ಲಿ ಪ್ಲೇಸ್ ಮಾಡಿದ್ರು. ಏನು 5 ಅಂಶಗಳ ಒಂದು ಆಧಾರದಲ್ಲಿ ಒಂದು ರಾಜ್ಯ ಮಟ್ಟದಲ್ಲಿ ಸಂಘಟನೆಯನ್ನ ಬಲಗೊಳಿಸಬೇಕು ಅಂತೇಳಿ. ಅದರಲ್ಲೂ ಸಹ ಆಕ್ಷನ್ ಪ್ರೋಗ್ರಾಮ್ ಅಂತ ನೀವೇನು ಡಿಕ್ಲೇರ್ ಮಾಡ್ತಾ ಇದ್ದೀರಾ, ಆ ಆಕ್ಷನ್ ಪ್ರೋಗ್ರಾಮ್ಗೆ ನಮ್ಮೆಲ್ಲ ಕೇಂದ್ರ ಕಾರ್ಮಿಕ ಸಂಘಟನೆಗಳ ಸಹಮತ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆಕ್ಷನ್ ಪ್ರೋಗ್ರಾಮ್ ಎಲ್ಲೇ ನಡೀಲಿ, ಅದು ಕಟ್ಟಡ ಕಾರ್ಮಿಕರ ವೆಲ್ಫೇರ್ ಬೋರ್ಡ್ ಮುಂದ್ಗಡೆ ಇರ್ತಕ್ಕಂಥ ಹೋರಾಟ ಇರ್ಬೋದು, ಇಲ್ಲ ರಾಜ್ಯ ಮಟ್ಟದ ಹೋರಾಟ ಆಗಿರ್ತಕ್ಕಂತಹ ಫ್ರೀಡಂ ಪಾರ್ಕ್ ಅಲ್ಲಿ ನಡೆಯುವಂತಹ ಹೋರಾಟ ಇರ್ಬೋದು, ಜಿಲ್ಲಾ ಮಟ್ಟದಲ್ಲಿ ನಡೆಯುವಂತಹ ಹೋರಾಟಗಳಿರ್ಬೋದು, ಕಟ್ಟಡ ಕಾರ್ಮಿಕರ ಸಮಸ್ಯೆಗಳು ಇವತ್ತು ದಿನೇ ದಿನೇ ಒಂದಕ್ಕೆರಡು ಹೆಚ್ಚಾಗ್ತಾ ಇದೆ. ಏನು ಆ ಒಂದು ಬೋರ್ಡ್ ಅಲ್ಲಿ ಇದ್ದಿರ್ತಕ್ಕಂಥ ಸೌಲಭ್ಯಗಳೇನಿದೆ ಅದನ್ನ ಅನೇಕ ಸರ್ಕಾರಗಳು ಸಹ ದಿನೇ ದಿನೇ ಕಡಿಮೆ ಮಾಡ್ತಾ ಇದ್ದಾರೆ. ಅದನ್ನ ಹೆಚ್ಚಿಗೆ ಮಾಡಬೇಕಾಗಿತ್ತು. ಸೆಸ್ ಅನ್ನ ಕಲೆಕ್ಟ್ ಮಾಡಬೇಕು, ಲಕ್ಷಾಂತರ ಕೋಟಿ ರೂಪಾಯಿಯನ್ನ ಕಲೆಕ್ಟ್ ಮಾಡಿ ಬೇರೆ ಬೇರೆ ಬಿಲ್ಡರ್ಸ್ಗಳಿಂದ ವಸೂಲಿ ಮಾಡಬೇಕಾಗಿತ್ತು. ಅಲ್ಲೂ ಸಹ ನ್ಯೂನತೆಗಳಿದೆ. ಅದನ್ನ ಸಂಗ್ರಹಿಸಬೇಕು ಮತ್ತೆ ಫಲಾನುಭವಿಗಳಿಗೆ ಅದನ್ನ ಕೊಡಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀವಿ. ಮತ್ತೆ ಬರೋ ದಿನಗಳಲ್ಲಿ ನಮ್ಮ JCTU ಮತ್ತೆ NCL ಒಟ್ಟಾಗಿ ನಿಂತ್ಕೊಂಡು ಎಲ್ಲ ಕಾರ್ಮಿಕ ವಿರೋಧಿ ನೀತಿಗಳ ವಿರುದ್ಧ ಒಂದಾಗಿ ಹೋರಾಟ ಬೆಳೆಸೋಣ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನೊಂದೆರಡು ಮಾತುಗಳನ್ನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನನ್ನ ಕರೆದು ಒಂದೆರಡು ವಿಷಯಗಳನ್ನು ಹಂಚ್ಕೊಳ್ಳೋದಕ್ಕೆ ಆಸ್ಪದ ಮಾಡಿರ್ತಕ್ಕಂಥ ಎಲ್ಲ ನಿಮ್ಮ ಪದಾಧಿಕಾರಿಗಳಿಗೆ ವಂದಿಸಿ ನನ್ನೊಂದೆರಡು ಮಾತುಗಳನ್ನು.
ಪದಾಧಿಕಾರಿಗಳೇ, ಕಟ್ಟಡ ಕಾರ್ಮಿಕರೇ ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಸ್ನೇಹಿತರೆ, NCL ಅಂತ ಹೇಳಿದ್ರೆ ನಮ್ಮ MP ಸ್ವಾಮಿ ಅವರು ಫಸ್ಟು ಕನ್ಸ್ಟ್ರಕ್ಷನ್ ವೆಲ್ಫೇರ್ ಬೋರ್ಡ್ಗೆ ಮೆಂಬರ್ ಆಗಿದ್ದರು. ಮೆಂಬರ್ ಆಗಿರುವಾಗ ಅಷ್ಟು ಪರಿಚಯ ಇರಲಿಲ್ಲ. MP ಸ್ವಾಮಿ MP ಅಂತಿತ್ತಲ್ವಾ, ನಾನು ಮೆಂಬರ್ ಆಫ್ ಪಾರ್ಲಿಮೆಂಟ್ ಅಂತ ಹೇಳಿ ತಿಳ್ಕೊಂಡ್ಬಿಟ್ಟಿದ್ದೆ ಅವರು. ಆಮೇಲೆ ಗೊತ್ತಾಯಿತು ಅವರ ಇನ್ಶಿಲ್ ಅಂತ. ಬಟ್ ಇವತ್ತು ಕೂಡ ಅವ್ರನ್ನ ನಾನು ಅನ್ಕೊಳ್ಳೋದು ಅವ್ರು MP ಅಂತಲ್ಲ. ಯಾಕೆ ಅಂತ ಹೇಳಿದ್ರೆ, ಪಾರ್ಲಿಮೆಂಟ್ ಒಳಗಡೆ ಚರ್ಚೆ ಮಾಡೋಕ್ಕಾಗದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಹೋರಾಟಗಳ ಮೂಲಕ ಚರ್ಚೆಗಳನ್ನು ಮಾಡಿ ಸರ್ಕಾರದ ಗಮನಕ್ಕೆ ತಂದು ಔಟ್ಸೈಡ್ ಹೋರಾಟ ಮಾಡ್ತಾ ಇರೋದ್ರಿಂದ ಅವರು ಪಾರ್ಲಿಮೆಂಟಿನ ಹೊರಗಡೆ ಇರ್ತಕ್ಕಂಥ MP ಅವರು. ಮತ್ತು ನಮ್ಮ ರೂತ್ ಮನೋರಮ ಅವರು MP election ನಿಂತಿದ್ರು, ನಮ್ಮೂರಿಗೂ ಬಂದಿದ್ದರು. ಆಗ ನಾನೇ ಅವರಿಗೆ ಸ್ವಾಗತ ಮಾಡಿದೆ, ಮೈಕ್ ಇಟ್ಕೊಂಡು, "ಇದೆ ಮೇಡಮ್, ಒಂದಷ್ಟು ಓಟ್ ಬರುತ್ತೆ ನಿಮಗೆ, ಭಯ ಪಡಬೇಕಾಗಿಲ್ಲ" ಅಂತೇಳಿ. ನಮ್ಮೂರಲ್ಲಿ ಒಬ್ಬರು ಕೌನ್ಸಿಲರ್ ಮೆಂಬರ್ ಕೇಳಿದ್ರು, "ಏನಪ್ಪ ಎಮ್ಮ ಹಿಂಗೆ ಓಡಾಡ್ತಾರೆ, ನಮ್ಮಲ್ಲಿ ಓಟ್ ಕೇಳೋದಕ್ಕೆ ಜನ ಗಾಡಿಯಿಂದ ಕೆಳಗಡೆ ಇಳಿಯೋದಿಲ್ಲ, ಇವರೆಷ್ಟು ಟೈಗರ್ ಇರ್ಬೋದಲ್ವಾ" ಅಂದರು. ಹೌದಪ್ಪ, ಅವ್ರು ಹೊರಗಡೆ ಬಿಟ್ಟರೆ ಟೈಗರೇ, ಅವರು ಟೈಗರ್ ರೀತಿಯಲ್ಲೇ ಕೆಲಸ ಮಾಡೋದು ಅಂತ.
ಮೇಲೆ ಎಲ್ಲರನ್ನೂ ಹೆಸರು ಕರೆಯಕ್ಕೆ ಹೋಗಲ್ಲ. ಅಧ್ಯಕ್ಷತೆ ವಹಿಸಿರುವಂತ ಹಿರಿಯ ಸಂಗಾತಿ ಸ್ವಾಮಿಯವರೇ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಸಂಗಾತಿಗಳೇ, ಹಾಗೆ ಈ ಸಮಾವೇಶದಲ್ಲಿ ಭಾಗವಹಿಸಿರುವಂತ ಎಲ್ಲ ಪ್ರೀತಿಯ ಕಟ್ಟಡ ನಿರ್ಮಾಣ ಕಾರ್ಮಿಕರು, ಮೊದಲನೇದಾಗಿ ಈ ಒಂದು ಸಮಾವೇಶಕ್ಕೆ CITUನ ಪರವಾಗಿ ಮತ್ತು ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಫೆಡರೇಷನ್ನ ಪರವಾಗಿ ನಾನು ಹೃತ್ಪೂರ್ವಕವಾದಂತಹ ಶುಭಾಶಯಗಳನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಬಹುಶಃ ಬೆಳಗ್ಗೆ ನಾನು CEO ಅವರು ಇಲ್ಲಿಗೆ ಬಂದಿದ್ರು. ನಾವು ಬೇರೆ ಒಂದು ಪ್ರೆಸ್ ಮೀಟ್ ಇದ್ದಿದ್ರಿಂದಾಗಿ ನಾವು ಇಲ್ಲಿಗೆ ಬರ್ಲಿಕ್ಕೆ ಆಗಲಿಲ್ಲ. JCTUಯಿಂದ ಗಿಗ್ ವರ್ಕರ್ ಸಂಬಂಧಪಟ್ಟಂತ ಪ್ರೆಸ್ ಮೀಟ್ ಇತ್ತು. ಮೊದಲನೇದಾಗಿ ಏನಂತ ಹೇಳಿದ್ರೆ, ಬೆಳಗಾವಿ ಅಧಿವೇಶನ ಮುಗಿದ ಕೂಡಲೇ ನಮ್ಮ ಸಮನ್ವಯ ಸಮಿತಿ ಕಟ್ಟಡ ಕಾರ್ಮಿಕರ ಪ್ರಶ್ನೆಗಳ ಬಗ್ಗೆ ಸ್ಕಾಲರ್ಶಿಪ್ ಹೆಚ್ಚು ಮಾಡೋದ್ರ ಬಗ್ಗೆ ಇರ್ಬೋದು, ಪಿಂಚಣಿ ವಿಚಾರ ಸಂಬಂಧಪಟ್ಟಂತೆ ಇರ್ಬೋದು, ಅಥವಾ ಇತರೆ ಕಾನೂನಾತ್ಮಕ ಅಂಶಗಳಿಗೆ ಸಂಬಂಧಪಟ್ಟಂತೆ ಮತ್ತೊಂದು ಸುತ್ತಿನ ಮಾತುಕತೆಯನ್ನ ನಡೆಸ್ತೀವಿ ಅಂತೇಳಿ ಕಳೆದ 15 ದಿನಗಳ ಕೆಳಗಡೆ ಅವ್ರು ಹೇಳಿದ್ರು. ಬಹುಶಃ ಅದನ್ನು ನಾವು ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಬಹಳ ಪ್ರಮುಖವಾಗಿರ್ತಕ್ಕಂಥ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇಡೀ ದೇಶದಲ್ಲೇ 30 ಕಲ್ಯಾಣ ಮಂಡಳಿಗಳಲ್ಲಿ ಕರ್ನಾಟಕದ ಕಲ್ಯಾಣ ಮಂಡಳಿ ಒಂದು ಮಾದರಿ ಕಲ್ಯಾಣ ಮಂಡಳಿ ಆಗಿದೆ. ಸೌಲಭ್ಯಗಳು ಅತಿ ಹೆಚ್ಚಿರ್ತಕ್ಕಂಥ ಸೌಲಭ್ಯ.
ರಾಜ್ಯ ಅಧ್ಯಕ್ಷರು, ಆಮೇಲೆ ಎಲ್ಲ ರೂಪಮನಮ್ಮವರಿಗೆ, ಎಲ್ಲ ನಾಯಕರಿಗೆ, ನಮ್ಮ ಕಾರ್ಮಿಕ ಬಂಧುವರಿಗೆ ಎಲ್ಲರಿಗೆ ನಮಸ್ಕಾರ ಹೇಳ್ತಾ, ಇವತ್ತು ಕಟ್ಟಡ ಕಾರ್ಮಿಕರಿಗೆ ಒಂದು ಕಾರ್ಮಿಕರಾಗಿ ಮಾಡ್ತೀನಿ, ನಿಜವಾಗ ಕಾರ್ಮಿಕರಾಗಿ ಮಾತಾಡ್ತೀನಿ ನಾನು. ಯಾಕಂದ್ರೆ ಸುಮಾರು ಸಮಸ್ಯೆಗಳಿದ್ದಾವೆ. ಸರ್ಕಾರಿ ಆಫೀಸುಗಳಲ್ಲಿ ಅಧಿಕಾರಿಗಳು ಮಾಡೋದು ನಮ್ಮ ಸೇವೆ ಅಲ್ಲ, ನಿಜವಾಗ ಕಾರ್ಮಿಕರ ಸೇವೆ ಮಾಡೋದು ಒಂದು ಯೂನಿಯನ್ ಅಷ್ಟೇ. ಕಾರ್ಮಿಕರ ಸೇವೆ ಮಾಡೋದು ಯೂನಿಯನ್, ಬಟ್ ಕಾರ್ಮಿಕ ಅವರು ಕಾರ್ಯದರ್ಶಿ ಅಧಿಕಾರಿಗಳು ಮಾಡೋದು ಅವರು ದುಡ್ಡಕ್ಕಾಗಿ ಮಾಡ್ತಾರ. ಮನೆ ಇವತ್ತು ಮನೆ ಕಟ್ತೀವಂತಾರ, ಮನೆ ನಮ್ಮ ಸಲುವಾಗಿ ಕಟ್ಟೋದಲ್ಲ, ಅವರ ದುಡ್ಡು ಕಮಿಷನ್ಕಾಗಿ ಕಟ್ತಾರ. ಬಟ್ ನಾವ್ ಹೇಳೋದು ಮನೆ ಅದಕ್ಕನ್ನ ಮುಂಚು ಅದರಲ್ಲಿ ಕಾರ್ಡು, ಲೇಬರ್ ಕಾರ್ಡ್ ಕೇಳ್ತಾರ ಹೊರತು ಅವನು ಕಾರ್ಮಿಕರ ಅಲ್ಲ ಅಂತ ಕೇಳಲ್ಲ. ಲೇಬರ್ ಕಾರ್ಡ್ ಇದ್ರೆ ಮನೆ ಕಟ್ತಾರ. ಈಗ ರಾಯಚೂರಲ್ಲಿ ಸುಮಾರು ಜನ ಕಾರ್ಡುಗಳು ಇಮಿಡಿಯೇಟ್ಲಿ ಕಾರ್ಡ್ ಮಾಡಿಸ್ಕೊಂತಾರ. ಮನೆ ಬೇಕಂದ್ರೆ ಕಾರ್ಡ್, ಲೇಬರ್ ಕಾರ್ಡ್ ಇದ್ರೆ ಮನೆ ಆಗ್ತದಂತ ಅದೊಂದು ಇದಾಗದ. ಅವನು ಕಾರ್ಮಿಕರ ಆಗದ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಮಗೆ ಬೇಕಾಗಿಲ್ಲ. ನಾನೇನಂತೀನಿ, ಮನೆ ಕಟ್ಟಕ್ಕನ್ನ ಮುಂದೆ ನಮಗೆ ಒಂದು ಶಾಶ್ವತ ಪರಿಹಾರ, ಸೀನಿಯರ್ಗೆ ಸೀನಿಯರ್ ಕಾರ್ಡ್ ಇರ್ತಾರಲ್ಲ, ಶಾಶ್ವತ ಪರಿಹಾರ ಕೊಡಿಸ್ರಿ ಅಂತ ಹೇಳ್ತೀವಿ. ಈ ಮನೆ ಕಟ್ಟಿ ಸಾಲಗಾರನ ಮಾಡ, ದಯವಿಟ್ಟು ಸಾಲಗಾರನ ಮಾಡಬೇಡ್ರಿ ಅಂತ ಹೇಳ್ತೀನಿ. ಅವರು ಕೆಲವು ಕಂಡೀಷನ್ಗಳು ಹಾಕ್ಯಾರ. ಮನೆ ಕಟ್ಟಬೇಕಂದ್ರೆ 2 ಫೀಟೇ ತೋಡ್ತೀವಿ, ಬುನಾದಿ ತೋಡೋದು 2 ಫೀಟೆ, ಆಮೇಲೆ ನೆಂಟಲ್ ಇಲ್ಲ, ಆಮೇಲೆ ಸ್ಟೇರ್ ಕೇಸ್ ಇಲ್ಲ ಅಂತ ಹೇಳ್ತಾರ. ಅದಕ್ಕಾಗಿ ನಾವು ದುಡ್ಡು ಇದಕ್ಕೆ ಸಾಲ ಮಾಡಿ ನಾವು ದುಡ್ಡು ಎಕ್ಸ್ಟ್ರಾ ದುಡ್ಡು ಇದು ಮಾಡ್ಕೊಂತೀವಿ. ಅದಕ್ಕಾಗಿ ದಯವಿಟ್ಟು ಈ ತರ ಮನೆಗಳು ಕಟ್ಟಬೇಡ್ರಿ. ಅದು
ಇರ್ತಕ್ಕಂಥ ಈ ರಾಜ್ಯ ಸರ್ಕಾರ ಇರ್ಬೋದು ಮತ್ತು ಇನ್ನುಳಿದಿರ್ತಕ್ಕಂಥ ಸರ್ಕಾರ ಇರ್ಬೋದು, ಇವತ್ತು ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಹಕ್ಕನ್ನು ಕಸ್ಕೋತೀವಪ್ಪ ಅಂದ್ರೆ ನಮ್ಮ ಕೈಯಂತೆ ಹ್ಯಾಪಿನೇ ಕಸ್ಕೊಂಡ್ರೆ ನಾವು ಬಿಡಲ್ಲ. ಇಲ್ಲ ಬುದ್ಧ ಬಸವ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಹಕ್ಕೆ ಕಸ್ಕೊಂಡ್ರೆ ನಾವು ಬಿಡಲ್ಲ ಅಂತಕ್ಕ ಮಾತನ್ನು ಕೂಡ ಈ ಒಂದು ವೇದಿಕೆ ಮುಖಾಂತರ ಹೇಳ್ಬೇಕಾದ ಬಂಧುಗಳೇ. ನಾವು ಇವತ್ತು ಕಾರ್ಮಿಕರೇನು ಕುರಿಗಳಲ್ಲ, ಹುಲಿಗಳಪ್ಪ ಹುಲಿಗಳೇನಂತಕ್ಕ ಮಾತನ್ನು ಕೂಡ ಇವತ್ತು ಚಪ್ಪಾಳೆ ಬರ್ಬೇಕು ನಮ್ಗೆಲ್ಲರಿಗೂ. ಯಾಕಂತ ಕೇಳಿದ್ರೆ ಇವತ್ತು ಕಾರ್ಮಿಕ ಕಟ್ಟಿರ್ತಕ್ಕಂಥ ಒಂದೊಂದು ಬಿಲ್ಡಿಂಗ್ ಆಗಿರ್ತಕ್ಕಂಥ ಎಲ್ಲ ಪ್ರತಿಯೊಬ್ಬನು ನೆನಪು ಮಾಡ್ಕೋಬೇಕು. ನಮ್ಮ ಶ್ರಮದಿಂದ ಎಷ್ಟು ಕಷ್ಟಪಡ್ತೀವಿ, ಒಂದೊಂದು ಮುಂದೆ ಹದಿನೈದಿಂದ ಎಷ್ಟು ಕಷ್ಟಪಡ್ತೀರಪ್ಪ ಅಂತಂದ್ರೆ ಇಂಥವ್ರಿಗೆ ಮನೆ ಕಟ್ಟಿಕೊಡ್ತೀವಿ. ಇವತ್ತು ಪ್ರಧಾನಮಂತ್ರಿ ಇರ್ಬೋದು, ಇವತ್ತು ರಾಜ್ಯದ ಮುಖ್ಯಮಂತ್ರಿ ಇರ್ಬೋದು, ಇವತ್ತು ಗ್ರಾಮ ಪಂಚಾಯತಿ ಸದಸ್ಯರು ಇರ್ತಾರಪ್ಪ ಅಂತಂದ್ರ ಪ್ರಧಾನಮಂತ್ರಿ ಅವರಿಗೆ ಆ ಥರದ
ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಹಕ್ಕಿನಾಗೆ ಹೊರತಾಗಿ ಇದು ಯಾರು ಕೊಟ್ಟಿರ್ತಕ್ಕಂಥ ಹಕ್ಕಿನಾಗಲ್ಲ ಅಂತಕ್ಕ ಮಾತನ್ನು ಹೇಳ್ಬೇಕಾಗ್ತದೆ ಬಂಧುಗಳೇ. ಇವತ್ತು ನನಗೆ ಹೆಚ್ಚಿನ ಸಮಯ ತಗೋಲ್ಲ, ಯಾಕಂತ ಕೇಳ ನಾನು ಆದಷ್ಟು ಹೆಚ್ಚಿನ ಎಜುಕೇಶನ್ ಮನುಷ್ಯ ಅಲ್ಲ. ಆದರೂ ಕೂಡ ಇವತ್ತು ನಮ್ಮ ಶಂಕರ್ ಸರ್ ಬರಬೇಕಾಗಿತ್ತು, ಅವರು ನನಗೆ ಗೊತ್ತು ಬರದೇ ಇದ್ದ ಕಾರಣಕ್ಕಾಗಿ ನಾನು ಮೇಡಮ್ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ನಾನು ಕೂಡ ಒಂದು 2 ನಿಮಿಷ ಮಾತಾಡ್ತೀನಿ ಅಂತ ಹೇಳಕ್ಕೆ ಏನಪ್ಪ ಅಂತಂದ್ರೆ ಅನುವು ಮಾಡಿಕೊಟ್ಟಕ್ಕಾಗಿ ಅವರಿಗೆ ಏನಪ್ಪ ಅಂತಂದ್ರೆ ಈ ಬಂದಿರತಕ್ಕಂಥ ಕಾರ್ಮಿಕ ಹುಲಿಗಳಿಗೆ ಧನ್ಯವಾದಗಳು ಹೇಳ್ತಾ ಮತ್ತು ಈ ಒಂದು ವೇದಿಕೆ ಮೇಲೆ ಆಸೀನಾಗಿರ್ತಕ್ಕಂಥ ನನ್ನ ಎಲ್ಲ ಹಿರಿಯರಿಗೆ ಏನಪ್ಪ ಅಂತಂದ್ರೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನನ್ನ ತಂದೆಯ ಸಮಾನರಾದಂಥ MP ಸ್ವಾಮಿಯವರಿಗೂ ತಾಯಿಯಾದಂಥ ರೂಪನಾರವರಿಗೂ ನಾನು ಹೃತ್ಪೂರ್ವಕ ಅಭಿನಂದನೆಗಳಂತೇಳಿ. ಯಾಕಂದ್ರೆ ನಾ ಎಲ್ಲೋ ಇದ್ದೆ, ಅವರು ನನ್ನ ಈ ಒಂದು ಸ್ಥಾನಕ್ಕೆ ಕರ್ಕೊಂಬಂದಾರಂದ್ರೆ ಅವ್ರ ಮನೆ ಕೃತಜ್ಞತೆಗಳು ಹೇಳ್ತೀನಿ.